ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ನಾನು ಒಡಿಶಾದ ಭುವನೇಶ್ವರದ ಸಂಜಿತಾ ಕುಮಾರಿ ದೇವಿ. ಅಚಲ ವಿಶ್ವಾಸ ಹಾಗೂ ಭಕ್ತಿಯಿಂದ ನೆರವೇರಿಸಿದ ಪವಿತ್ರ ವರದೀಕ್ಷಾ ಮಾಲಾ ಪೂಜೆಯ ನಂತರ ಲಭಿಸಿದ ಈ ದೈವಿಕ ಪವಾಡವನ್ನು ಅತ್ಯಂತ ಕೃತಜ್ಞತೆ ಮತ್ತು ವಿನಯದೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ನನ್ನ ಹಿರಿಯ ಮಗಳು ಅನನ್ಯಾ ಮಿಶ್ರಾಗೆ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಇಂಗ್ಲಿಷ್ ವಿಷಯದಲ್ಲಿ ಸಹಾಯಕ ಪ್ರಾಧ್ಯಾಪಕ ಸ್ಥಾನ ಲಭಿಸಬೇಕೆಂಬ ಹೃದಯಪೂರ್ವಕ ಸಂಕಲ್ಪದೊಂದಿಗೆ ನಾನು ಇಪ್ಪತ್ತೊಂದು ದಿನಗಳ ಪೂಜೆಯನ್ನು ಕೈಗೊಂಡೆ. ಆ ಅವಧಿಯಲ್ಲಿ ಅವಳು ಹಲವು ಸಂದರ್ಶನಗಳಲ್ಲಿ ಭಾಗವಹಿಸಿದರೂ ಕೆಲವು ಅವಕಾಶಗಳು ಸಂಬಳ ಅಥವಾ ಸ್ಥಳದ ದೃಷ್ಟಿಯಿಂದ ಹೊಂದಿಕೆಯಾಗಲಿಲ್ಲ. ಆದರೂ ದೈವಿಕ ಇಚ್ಛೆಗೆ ಸಂಪೂರ್ಣ ಶರಣಾಗಿ ನಾನು ನಿಷ್ಠೆ, ನಂಬಿಕೆಯೊಂದಿಗೆ ಮುಂದುವರಿದೆ. Sri Paramjyothi Bhagavati ಭಗವಾನರ ಅಪಾರ ಕೃಪೆಯಿಂದ ಡಿಸೆಂಬರ್ ಐದು ಎರಡು ಸಾವಿರ ಇಪ್ಪತ್ತೈದರಂದು ನನ್ನ ಮಗಳು ಭುವನೇಶ್ವರದ ಎ ಎಸ್ ಬಿ ಎಂ ವಿಶ್ವವಿದ್ಯಾಲಯದಲ್ಲಿ ಇಂಗ್ಲಿಷ್ ಸಹಾಯಕ ಪ್ರಾಧ್ಯಾಪಕಿಯಾಗಿ ಆಯ್ಕೆಯಾದಳು. ಅವಳು ಸಂತೋಷದಿಂದ ಡಿಸೆಂಬರ್ ಹದಿಮೂರು ಎರಡು ಸಾವಿರ ಇಪ್ಪತ್ತೈದರಂದು ಆ ಹುದ್ದೆಯನ್ನು ಸ್ವೀಕರಿಸಿದಳು. ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರ ಅನುಗ್ರಹಕ್ಕೆ ನನ್ನ ಹೃದಯವು ಕೃತಜ್ಞತೆಯಿಂದ ಉಕ್ಕಿ ಹರಿಯುತ್ತಿದೆ. ನನ್ನ ಪ್ರಾರ್ಥನೆಯನ್ನು ಕರುಣೆಯಿಂದ ಆಲಿಸಿ ನನ್ನ ಕುಟುಂಬದ ಮೇಲೆ ಅಪಾರ ಕೃಪೆಯನ್ನು ಸುರಿಸಿದ್ದಕ್ಕಾಗಿ ಅವರ ದೈವಿಕ ಪಾದಕಮಲಗಳಲ್ಲಿ ಕೋಟಿ ಕೋಟಿ ಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸುತ್ತೇನೆ.